ನಾನು Doctor PremKumar BN, Principal, Kempegowda Institute of Physiotherapy, also unit head, neurological physiotherapy. ನಾನು ಇಲ್ಲಿ 26 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಫಿಸಿಯೋಥೆರಪಿ ಕಾಲೇಜು 1997ರಲ್ಲಿ ಶುರುವಾಗಿ ಅಲ್ಲಿಂದ ಇಲ್ಲಿವರೆಗೂ ನಿರಂತರ ಎಲ್ಲ ಡಿಪಾರ್ಟ್ಮೆಂಟ್ ಆಫ್ ಮೆಡಿಕಲ್ ಹಾಸ್ಪಿಟಲ್ಗೆ ಸರ್ವಿಸಸ್ ಕೊಡ್ತಾ ಇದ್ದೀವಿ. ಇಲ್ಲಿವರೆಗೂ ನಾವು 28 ವರ್ಷ ಏನು ಸರ್ವಿಸ್ ಕೊಟ್ಟಿದ್ದೀವಿ, ಎಲ್ಲ ಡಿಪಾರ್ಟ್ಮೆಂಟ್ ಅಂತ ಹೇಳಿದರೆ ಈಗ ನಮಗೆ ಮೇಯ್ನಾಗಿ ಆರ್ಥೋಪೆಡಿಕ್ ಇರ್ಬೋದು, ನ್ಯೂರಾಲಜಿ, ಗೈನಕಾಲಜಿ, ಪೀಡಿಯಾಟ್ರಿಕ್, ಹಾಗೆ ನಮ್ಮ ಸರ್ಜರಿ ಡಿಪಾರ್ಟ್ಮೆಂಟ್ ಇರ್ಬೋದು, ಕಾರ್ಡಿಯೋಪಲ್ಮನರಿ, ICU, ಎಲ್ಲ ವಿಭಾಗದಲ್ಲಿ including emergency medicine and care ಎಲ್ಲ ನಾವೇ ನೋಡ್ಕೋತಿದ್ದೀವಿ. ನಮ್ಮದು ರಿಹ್ಯಾಬಿಲಿಟೇಷನ್ ಏನಂದರೆ, ಯಾವಾಗ ಒಂದು ಪ್ರೈಮರಿ ಅಥವಾ ಅಕ್ಯೂಟ್ ಮ್ಯಾನೇಜ್ಮೆಂಟ್ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅವರು, ಸರ್ಜರಿ ಡಿಪಾರ್ಟ್ಮೆಂಟ್ ಅವರು ಕೊಟ್ಟ ನಂತರ ನಾವು ರಿಹ್ಯಾಬಿಲಿಟೇಷನ್ ಆ್ಯಂಡ್ ಫಿಸಿಯೋಥೆರಪಿ ಸ್ಟಾರ್ಟ್ ಮಾಡ್ಕೊಳ್ಳೋಂಥದ್ದು. ನಮ್ಮಲ್ಲಿ 7 ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿದೆ. ನಮಗೆ ಈ ಡಿಪಾರ್ಟ್ಮೆಂಟ್ಗಳಿಗೆ ಮುಖ್ಯವಾಗಿ ಕೆಂಪೇಗೌಡ ಹಾಸ್ಪಿಟಲ್ಸಿಂದ ರೆಫರೆನ್ಸಸ್ ಬರುತ್ತೆ, ಪೇಷಂಟ್ಸ್ ಅಲ್ಲಿಂದ ರೆಫರ್ ಆದವ್ರು ಬರ್ತಾರೆ. ಎರಡೂ ನಮಗೆ OPD ಮತ್ತು ಇನ್ ಪೇಷಂಟ್ಸ್ ಅಂದರೆ ವಾರ್ಡಲ್ಲಿ ಅಡ್ಮಿಟ್ ಆದವರು ಕೂಡ ನಮಗೆ ರೆಫರೆನ್ಸ್ ಇರುತ್ತೆ. ಅದಲ್ಲದೆ ನಮ್ಮ ಕಿಮ್ಸ್ ಹಾಸ್ಪಿಟಲ್ಗೆ ಬರೋವಂಥ ಹೊರರೋಗಿಗಳು ಅಂದರೆ ಔಟ್ಸೈಡ್ the hospital ಬರೋವಂಥವ್ರು ಅವರು ನಮಗೆ ರೆಫರ್ ಆಗ್ತಾರೆ. ಕೆಲವರು ರೆಫರೆನ್ಸ್ ಇಟ್ಕೊಂಡು ಬರ್ತಾರೆ, ಇನ್ನು ಕೆಲವರು ಡೈರೆಕ್ಟಾಗಿ ರೆಫರೆನ್ಸಿಗೆ ಬರ್ತಾರೆ. ಅದಲ್ಲದೆ ನಾವು ಈಗ ಎಕ್ಸ್ಟರ್ನಲ್ ಪೋಸ್ಟಿಂಗ್ ಅಂತ ಹೇಳಿ ಹತ್ತಿರದಲ್ಲೇ ಇರೋ ನಮ್ಮ ಸಜ್ಜನ್ ರಾವ್ ಸರ್ಕಲ್ ಹತ್ರ ಒಂದು ಸ್ಪೆಷಲ್ ಸ್ಕೂಲ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಅಲ್ಲೂ ಕೂಡ ನಮ್ಮ ಸ್ಟೂಡೆಂಟ್ಸ್ಗಳು ಮತ್ತು ನಮ್ಮ ಡಾಕ್ಟರ್ಸ್ಗಳು ಹೋಗಿ ಟ್ರೀಟ್ಮೆಂಟ್ ಕೊಟ್ಟು ಬರ್ತಾರೆ. ಆ ಮಕ್ಕಳ ಏನು ವಿಶೇಷ ಅಂಗವಿಕಲತೆ ಅನ್ನೋದಕ್ಕಿಂತ ಜಾಸ್ತಿ ನಾವು ವಿಶೇಷ ಎಬಿಲಿಟೀಸ್, ಸ್ಪೆಷಲ್ ಎಬಿಲಿಟೀಸ್ಗೆ ನಾವು ನೋಡ್ಕೋತೀವಿ. ಅಲ್ಲದೆ ನಮ್ಗೆ ಇವಾಗ 7 ಡಿಪಾರ್ಟ್ಮೆಂಟ್ಗಳಲ್ಲಿ ಒಂದು ಆರ್ಥೋಪೆಡಿಕ್ಸ್, ಎರಡನೇದಾಗಿ ಸ್ಪೋರ್ಟ್ಸ್ ಫಿಸಿಯೋಥೆರಪಿ, 3 ನ್ಯೂರಾಲಜಿ ಆ್ಯಂಡ್ ಫಿಸಿಯೋಥೆರಪಿ, ಮತ್ತು cardiopulmonary and physiotherapy, movement science, ಮತ್ತು ಇನ್ನೊಂದು ವಿಶೇಷವಾಗಿ ಅಂತಂದರೆ ನಮ್ಮದು ಕಮ್ಯುನಿಟಿ ಹೆಲ್ತ್ ಅಂತ ಏನು ಹೇಳ್ತೀವಿ ಅದು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಪೀಡಿಯಾಟ್ರಿಕ್ಸ್ ನಮ್ಮಲ್ಲಿ ಇನ್ನೊಂದು ವಿಶೇಷವಾಗಿರೋದು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಎಲ್ಲ ಕಡೆ ಪೀಡಿಯಾಟ್ರಿಕ್ಸ್ ಅನ್ನೋದು ಮಕ್ಕಳ ಒಂದು ಚೇತರಿಕೆ ಇರ್ಬೋದು ಅಥವಾ ಅವರಿಗೊಂದು ಟ್ರೀಟ್ಮೆಂಟ್ನ ನಾವು ಕೊಡೋದಕ್ಕೋಸ್ಕರ ಇಲ್ಲಿ ಅದಕ್ಕೊಂದು ಸಪ್ರೇಟಾಗಿ ನಮ್ಮದು ಯೂನಿಟ್ ಇದೆ. ಈಗ ನಂದು ಸ್ಪೆಷಾಲಿಟಿ ಬಂದು ನ್ಯೂರೋ ಫಿಸಿಯೋಥೆರಪಿ. ನನ್ನ ನ್ಯೂರೋ ಫಿಸಿಯೋಥೆರಪಿಲಿ ಏನು ಮಾಡ್ಬೋದು ಅಂದರೆ ಹೆಚ್ಚಾಗಿ ಈ ನಮ್ಮ ಬ್ರೈನ್ ಮತ್ತು ಸ್ಪೈನಲ್ ಕಾರ್ಡ್, ಆಲ್ಸೋ ನರ್ವ್ಸ್, ಅದರ ಸಂಬಂಧಪಟ್ಟ ಯಾವುದೇ ಒಂದು ಕಾಯಿಲೆ ಇರ್ಬೋದು ಅಥವಾ ಯಾವುದೇ ಒಂದು ಪ್ರಾಬ್ಲಮ್ಸ್ ಇರ್ಬೋದು, ಯಾವುದು ನಮಗೆ ಮೆಡಿಕಲ್ ಕಾಲೇಜಿಂದ ಅಥವಾ ಮೆಡಿಕಲ್ ಹಾಸ್ಪಿಟಲಿಂದ ರೆಫರೆನ್ಸ್ ಆಗುತ್ತೆ, ಅದಕ್ಕೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಅದರಲ್ಲಿ ಮುಖ್ಯವಾಗಿರೋದು ಸ್ಟ್ರೋಕ್ ಪೇಷಂಟ್ಸ್ ಇರ್ಬೋದು, ಅಂದರೆ ಹೆಮಿಪ್ಲೀಜಿಯಾ ಅಥವಾ ಲಕ್ವಾ ಅಂತ ಏನು ಹೇಳ್ತೀವಿ, ಅವರಿಗೆ ಕಂಟಿನ್ಯೂಸ್ ಆಗಿ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ ಎಷ್ಟು ಅವರ ಎಬಿಲಿಟಿ ಪ್ರಕಾರ ಅವರು ನಡ್ಕೊಂಡು ಹೋಗುವವರೆಗೂ ನಾವು ಟ್ರೀಟ್ಮೆಂಟ್ಸ್ ಕೊಡ್ತೀವಿ. ಅಲ್ಲದೆ ಪಾರ್ಕಿನ್ಸನ್ಸ್ ಡಿಸೀಸ್ ಇದೆ, ಮಲ್ಟಿಪಲ್ ಸ್ಕ್ಲಿರೋಸಿಸ್ ಅಂತ ಇದೆ, ಮತ್ತು ಸ್ಪೈನಲ್ ಕಾರ್ಡ್ ಇಂಜುರಿ ಅಥವಾ ಬ್ರೈನ್ ಇಂಜುರಿ, ನಾವು ಅವ್ರಿಗೆ ICU ಲೆವೆಲಿಂದನೇ ಟ್ರೀಟ್ಮೆಂಟ್ಗಳು ಸ್ಟಾರ್ಟ್ ಮಾಡ್ಕೋತೀವಿ. ನಮ್ಮ ಒಂದು ಧ್ಯೇಯ ಅಥವಾ ಒಂದು ಮೋಟೋ ಏನಂದರೆ, ಅವರ ಎಬಿಲಿಟಿ ಎಷ್ಟಿದೆ ಅಲ್ಲಿವರೆಗೂ ನಾವು ಟ್ರೀಟ್ಮೆಂಟ್ ಕೊಟ್ಕೊಂಡು ಅದರಿಂದ ಅವರ ಒಂದು ಕ್ವಾಲಿಟಿ ಆಫ್ ಲೈಫ್ ಅನ್ನೋದನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ನಮ್ಮ ಒಂದು ಮುಖ್ಯ ಧ್ಯೇಯ. ಈಗ ಯಾವುದೇ ಒಂದು ಪೇಷಂಟ್ ನಮ್ಮಲ್ಲಿಗೆ ಸುಮ್ಮನೆ ಬರೋದಿಲ್ಲ. ಅವ್ರದ್ದು ಏನೋ ಒಂದು ಮನಸ್ಸಲ್ಲಿ ಒಂದು ಡಿಮ್ಯಾಂಡ್ ಇಟ್ಕೊಂಡ್ ಬರ್ತಾರೆ, ನಾವು ಇಂಪ್ರೂವ್ ಆಗಬೇಕು ಅಂತ ಬರ್ತಾರೆ. ಅದನ್ನ ನಾವು ನಮ್ಮ ಹಾಸ್ಪಿಟಲ್ ಮತ್ತೆ ನಮ್ಮ OPDಯಲ್ಲಿ ನಾವು ಅದನ್ನ ಅವ್ರಿಗೆ ದೊರಕಿಸ್ಕೊಡ್ತೀವಿ. ಮುಖ್ಯವಾಗಿ ನಾವೇನ್ ನೋಡ್ತೀವಿ ಅಂದ್ರೆ, ಯಾವುದೇ ಒಂದು ಪೇಷಂಟ್ ಬಂದ್ರೆ ಅವರೊಂದು ಗುಣಮುಖರಾಗಿ ಇಲ್ಲ ಚೇತರಿಸ್ಕೊಂಡು ಇಲ್ಲಿಂದ ಹೋಗುವಂಥದ್ದು ನಮ್ಮ ಒಂದು ಮುಖ್ಯ ಉದ್ದೇಶ. ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಆಲ್ಸೋ ನಮ್ಮ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ಸಲ್ಲಿ ಅವರಿಗೆ ಅಟ್ಮೋಸ್ಟ್ ಅಥವಾ ಮ್ಯಾಕ್ಸಿಮಮ್ ಎಷ್ಟು ನಾವು ಹೆಲ್ಪ್ ಮಾಡಬೇಕು ಅಷ್ಟು ಮಾಡ್ಕೊಡ್ತೀವಿ. ಹಾಗೆಯೇ ನಮಗೆ ರೆಕಗ್ನಿಷನ್ ಚೆನ್ನಾಗಿ ಸಿಕ್ಕಿದೆ. ಸುತ್ತಮುತ್ತಲು ಹಾಸ್ಪಿಟಲ್ಗಳು ನಮಗೆ ರೆಫರೆನ್ಸ್ ಕೊಡ್ತಾರೆ. ಸುತ್ತಮುತ್ತಲು ಇರೋ ಯಾವ ಪಾಪ್ಯುಲೇಷನ್ ಇದೆ, ಅವ್ರು ಯಾವುದೇ ರಿಲೇಟೆಡ್ ಮೆಡಿಕಲ್ ಕಂಡೀಷನ್ಸ್ ನಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರೆ. ಮುಖ್ಯವಾಗಿ ನಮ್ಮಲ್ಲಿ ಸ್ಟೂಡೆಂಟ್ ಟ್ರೈನಿಂಗ್ ಪ್ರೋಗ್ರಾಮ್ ಇರೋದ್ರಿಂದ ಅದನ್ನು ನಾವು ಅವ್ರಿಗೆ, ಈ ಸ್ಟೂಡೆಂಟ್ಸ್ ಬರೋದನ್ನು ಮುಖ್ಯವಾಗಿ ಅವ್ರಿಗೆ ಅಲ್ಲಿ ಏನು ಬೇಕು ಅದನ್ನು ಕಲ್ತ್ಕೊಂಡು ಮುಂದೆ ಅವರು ಸ್ವಂತ ಉದ್ಯೋಗ ಅಂತ ಸ್ಟಾರ್ಟ್ ಮಾಡೋದಿರಲಿ, ಇನ್ನೊಂದು ಹಾಸ್ಪಿಟಲ್ ಸೇರ್ಕೊಳ್ಳೋದು, ಇಲ್ಲಿ ಒಂದು ನಾವೊಂದು ಉದಾಹರಣೆಯಾಗಿ ನಿಂತ್ಕೊಂಡು ಎಲ್ರಿಗೂ ಟ್ರೀಟ್ಮೆಂಟ್ಸ್ ಕೊಟ್ಟು ಅವ್ರಿಗೂ ಹೇಳ್ಕೊಡ್ತೀವಿ, ಪೇಷಂಟ್ ಕೇರ್ ಕೂಡ ಮಾಡ್ತಾ ಇದ್ದೀವಿ. ದಯವಿಟ್ಟು ಬನ್ನಿ, ನಾವೇ ನಿಮ್ಮದು ಪ್ರಾಬ್ಲಮ್ ಏನಿದೆ ಡಯಾಗ್ನೋಸಿಸ್ ಮಾಡೋದಾಗಲಿ, ಇನ್ವೆಸ್ಟಿಗೇಷನ್ ಮಾಡೋದಾಗಲಿ, ಆಲ್ಸೋ ಅದಕ್ಕೆ ತಕ್ಕ ಸೂಕ್ತ ಟ್ರೀಟ್ಮೆಂಟ್ ಏನು ಕೊಡಬೇಕು ಅಂತ ಮಾಡ್ತೀವಿ. ನೀವು ಇಲ್ಲಿ ಬಂದು ನಾವು 9ರಿಂದ 4 ಗಂಟೆವರೆಗೂ ನಮ್ಮ OPD ಇರುತ್ತೆ. ಅಡ್ಮಿಟ್ ಆಗಿರೋ ವಾರ್ಡ್ ಪೇಷಂಟ್ಸ್ಗಳಿಗೂ ನಾವು 9ರಿಂದ 4 ಒಳಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ನೀವು ಯಾವ ಟೈಮಲ್ಲಾದರೂ ಬಂದು ನಿಮ್ಮ ರೆಫರೆನ್ಸಸ್ ಇಲ್ಲದೇ ಇದ್ದರೂ ಕೂಡ ನೀವು ಇಲ್ಲಿ ಬಂದು ನಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಆಮೇಲೆ ನಾವು ಅದಕ್ಕೆ ಏನು ಬೇಕು ಮುಖ್ಯದೆಲ್ಲ ಮಾಡ್ಕೊಡ್ತೀವಿ. Thank you.